ಆರತಿ ಎತ್ತಿರೆ ವಾರಿಜ ಮುಖಿ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವ ಪೂಜೆ.
ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು.
ಪರಮವೈಭವದಿಂದ ತಮ್ಮ ಇಷ್ಟಮಿತ್ರರೊಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಾಣದ ಮುಖ್ಯಸ್ಥರು ಮಹನೀಯರು ಯಾರಯ್ಯ?
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಎಪಿಸೋಡ್ಗೆ ಸ್ವಾಗತ. ಸುದ್ದಿ ಡಿಜಿಟಲ್ ಚಾನೆಲ್ ಮರೆಯಾಗ್ತಾ ಇರುವಂಥ ಸೋಬಾನೆ ಹಾಡುಗಳ ದಾಖಲೀಕರಣ, ಚಿತ್ರೀಕರಣ ಮಾಡಿ ಪ್ರಸಾರ ಮಾಡುವಂಥ ಎಪಿಸೋಡನ್ನು ಹಲವು ದಿನಗಳಿಂದ ಗಮನಿಸ್ತಾ ಇದ್ದೀರಿ. ಸಾಕಷ್ಟು ಸಾವಿರ ಸಂಖ್ಯೆಯಲ್ಲಿ ಇದನ್ನು ವೀಕ್ಷಕರು ವೀಕ್ಷಿಸ್ತಾ ಇದ್ದಾರೆ, ಪ್ರತಿಕ್ರಿಯೆಗಳನ್ನು ನೀಡ್ತಾ ಇದ್ದಾರೆ. ನಮ್ಮ ಜನಪದ ಸಂಸ್ಕೃತಿಯ ಒಂದು ಮಹೋನ್ನತ ಭಾಗ ಆಗಿರುವಂಥ ಈ ಸೋಬಾನೆ ಹಾಡುಗಳು ಉಳಿಬೇಕು, ಬೆಳೀಬೇಕು, ಅದು ನಮ್ಮ ಉದ್ದೇಶ. ಹಾಗಾಗಿ sullia ತಾಲೂಕಿನ ಅನೇಕ ಸೋಬಾನೆ ಹಾಡುಗಾರರಿಂದ ಹಾಡುಗಳನ್ನು ಕೇಳಿಸ್ತಾ ಇದ್ದೇವೆ. ಇವತ್ತು ನಾವು ಅಮರಮುಡ್ನೂರು ಗ್ರಾಮದ ಶ್ರೀಮತಿ ಗಿರಿಜಾ ಅಚ್ಯುತಗೌಡ ದೊಡ್ಡಿಹಿತ್ಲು ಅವರ ಮನೆಯಲ್ಲಿದ್ದೇವೆ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಸೋಬಾನೆ ಹಾಡುಗಳನ್ನು ಕೇಳೋಣ, ನೀವು ಕಿವಿಯಾಗಿ. ಅಕ್ಕ ನಮಸ್ತೆ.
ನಮಸ್ತೆ ಸರ್.
ಈ ಸೋಬಾನೆ ಹಾಡುಗಳನ್ನು ನೀವು ಯಾವಾಗ ಕಲ್ತ್ರಿ ಹಾಡಲಿಕ್ಕೆ?
ನಾನು ಮದುವೆ ಆದ ನಂತರ ಕಲ್ತೆ ಸರ್.
ನಿಮ್ಮ ತವ್ರ ಮನೆ?
ತವ್ರ ಮನೆ ಉಬಡ್ಕ ಮಿತ್ತೂರು.
ಉಬಡ್ಕ ಮಿತ್ತೂರು.
ಹೌದು.
ಇಲ್ಲಿ ನಿಮ್ಮ ಕುಟುಂಬದ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಗಿರಿಜಾ. ನನ್ನ ತವ್ರ ಮನೆ ಉಬಡ್ಕ ಮಿತ್ತೂರು, ಉರುಂಡೆ ಬೈಲು ಮನೆ. ತಂದೆ ಹೆಸರು ನಾರಾಯಣಗೌಡ, ತಾಯಿ ಹೆಸರು ಸೀತಮ್ಮ. ನನ್ನನ್ನು ಕಡಪಾಳ ಕುಟುಂಬದ ದೊಡ್ಡಡ್ಕ ಮನೆಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ದೊಡ್ಡಿತ್ಲು ಮನೆಯಲ್ಲಿ ವಾಸವಾಗಿದ್ದೇವೆ.
ಸರಿ.
ನನ್ನ ಪತಿ ಅಚ್ಯುತಗೌಡ ಅವರು ಚೊಕ್ಕಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಇದು ಕೆಲಸ ಮಾಡ್ತಾ ಇದ್ರು.
ಪತಿ?
ಈಗ ರಿಟೈರ್ಡ್ ಆಗಿದೆ ಕಳೆದ ಮಾರ್ಚ್ 23ರಲ್ಲಿ.
ಸರಿ.
ಮಗ ಪವನ್ ಕುಮಾರ್, ಮಗಳು ಪಲ್ಲವಿ. ಪವನ್ ಕುಮಾರ್ M.Com ಮುಗಿಸಿದ್ದಾನೆ, ಪಲ್ಲವಿ B.Ed ಕಲಿತಾ ಇದ್ದಾಳೆ.
ಸರಿ. ಯಾವುದು ಮೊದಲನೇ ಹಾಡು?
ಇನ್ನು ಎಣ್ಣೆ ಅರಿಶಿನ ಆಗಿ ಬರುವಾಗ ಹೇಳುವ ಹಾಡು.
ಸರಿ.
ಆರತಿ ಎತ್ತಿರೆ ವಾರಿಜ ಮುಖಿ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಆರತಿ ಎತ್ತಿರೆ ವಾರಿಜ ಮುಖಿ ಸೀತಾದೇವಿಗೆ, ಹರಡಿ ಕಂಕಣ ಕಮಲ ದೊರೆ ಸರಿಗೆ, ಸರಗಳ ವಂಕಿ ಬಾಪುರಿ ತೊಟ್ಟ ಸೀರೆ, ಪೈಠಣಿ ಕುಪ್ಪಸ ಗೊಂಡೆರ ಕಟ ಚಂದ್ರ ಕೆತ್ತಿಗೆ, ಅರಳು ಬಂಗಾರ ಅರಳು ಶೃಂಗಾರ ದುಂಡು ಮಲ್ಲಿಗೆ.
ಸಂಪಿಗೆ, ಭೂಮಿಯಾಳುವ ರಾಜದೊರೆ ಶ್ರೀರಾಮಚಂದ್ರಗೆ ಆರತಿ ಎತ್ತಿರೆ ವಾರಿಜ ಮುಖಿ ಸೀತಾದೇವಿಗೆ.
ಇದು ಮದರಂಗಿ ಶಾಸ್ತ್ರ ಆದ ಮೇಲೆ ಗುಂಬ ಪೂಜೆ ಕಾರ್ಯಕ್ರಮ, ಅದರಲ್ಲಿ ಹೇಳುವ ಶೋಭಾನೆ ಹಾಡು.
ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ದೇವಪೂಜೆ ದೇವಗಿರಲಿ, ಶಿವಪೂಜೆ ಶಿವಗಿರಲಿ, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಕ್ಷೆ ಪಾತಾಳದ ಪನ್ನೀರು. ಎರಡೇಲೆ ಎರಡಡಿಕೆ ಎರಡು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ದೇವಪೂಜೆ ದೇವಗಿರಲಿ, ಶಿವಪೂಜೆ ಶಿವಗಿರಲಿ, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ಮೂರೇಲೆ ಮೂರಡಿಕೆ ಮೂರು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ದೇವಪೂಜೆ ದೇವಗಿರಲಿ, ಶಿವಪೂಜೆ ಶಿವಗಿರಲಿ, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ನಾಲ್ಕೇಲೆ ನಾಲ್ಕಡಿಕೆ ನಾಲ್ಕು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ದೇವಪೂಜೆ ದೇವಗಿರಲಿ, ಶಿವಪೂಜೆ ಶಿವಗಿರಲಿ, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವಪೂಜೆ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಕ್ಷೆ ಪಾತಾಳದ ಪನ್ನೀರು.
ಇನ್ನು ಮದುಮಕ್ಕಳು ಶೇಷೋಪಚಾರಕ್ಕೆ ಕೂತ್ಕೊಂಡಿರ್ತಾರೆ, ಅವರನ್ನು ಎಬ್ಬಿಸುವ ಹಾಡು.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜದಿರಾಜ ಶ್ರೀರಾಮ ಕುಳ್ಳಿರಲು, ರಾಜವಾಂಬಕಿ ಸೀತೆಯಡದಲೊಪ್ಪಿರಲು, ರಾಜಾವದನೆಯರು ಹರಿವಾಣದಲ್ಲಿ ರಾಜಿಸುವ ದಾರತಿಯ ಬೆಳಗಿರೆ ಶೋಭನೆ. ಕನಕ ಕುಂಡಲ ಕುಂಡಲಾಂಕೃತಗೆ ಕನಕಾದರಣದಿ ಕಮಲನಯನಿಗೆ ಕನಕದಾರತಿಯ ಬೆಳಗಿರೆ ಶೋಭನೆ. ಮುತ್ತಿನೋಲೆಯ ಹರಪದಕವಿಟ್ಟವಳು, ಮುತ್ತಿನ ಬೊಟ್ಟು ಮುಗುತಿ ಇಟ್ಟವಳು, ಮುತ್ತಿನ ಕಡಗ ಮುಂಗೈಯಲೊಪ್ಪಿರಲು ಮುತ್ತೈದೆಯರು ಹರಿವಾಣದಲ್ಲಿ ಮುತ್ತಿನಾರತಿಯ ಬೆಳಗಿರೆ ಶೋಭನೆ. ದಶರಥರಾಯನ ಶಿಶುವೆನಿಸಿದಗೆ ದಶಶಿರನ ಕೊರಳನು ಕತ್ತರಿಸಿದವಗೆ ಚತುರ್ವರ ಭುವನಾವಳಿದಾತಗೆ ಕಲಶದಾರತಿಯ ಬೆಳಗಿರೆ ಶೋಭನೆ. ನಾರದ ವಂದ್ಯಗೆ ನಂದ ಕಂದನಿಗೆ ನಾರಿ ದ್ರೌಪದಿಗ ಭಯವಿತ್ತವಗೆ ನಾರಾಯಣ ನಮೋ ನಮೋ ಎಂದು ಸ್ತುತಿಸಿದ ನಾರಿಯರದಾರತಿಯ ಬೆಳಗಿರೆ ಶೋಭನೆ.
ಗಿರಿಜಕ್ಕೆ ಎಷ್ಟು ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಬರ್ತದೆ ನಿಮಗೆ?
ಒಂದು 7-8 ಸೋಬಾನೆ ಬರ್ತದೆ ಸರ್.
ಬರ್ತದಲ್ವಾ?
ಬರ್ತದೆ.
ಬಹುಶಃ ಈ ಭಾಗದಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ನೀವೇ ಹಾಡ್ತೀರಾ?
ನಾನು ಹೋಗ್ತೇನೆ ಸರ್, ನಾನು ಈ ಭಾಗದಲ್ಲಿ ಎಲ್ಲ.
ಬಹುಶಃ ಬಹುಶಃ ಸಾಧಾರಣವಾಗಿ ನಾವು ಈ ಹಾಡಿದ ಎಲ್ಲರಲ್ಲೂ ಕೂಡ ಕೇಳ್ತಾ ಇದ್ದೇವೆ, ನೀವು ಇದನ್ನು ಮುಂದಿನ ಹಂತಕ್ಕೆ ದಾಟಿಸಿದ್ರಾ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಕುಟುಂಬದವರು ಹಾಡ್ತೀರಾ ಅಂತ.
ನಾನು
ನನಗೆ ಖುಷಿಯಾಗಿರುವಂಥದ್ದು ಬಹುಶಃ ಮಗ ಹಾಡ್ತಾನೆ ಅಂತ ಅಲ್ವಾ?
ಹಾಡ್ತಾನೆ ಹೌದು ಸರ್, ಕಲ್ತಿದ್ದಾನೆ.
ಓಕೆ, ಮಗಳು? ಹಾಂ,
ಮಗಳಿಗೆ ಕಲಿಬೇಕಂತ ಇಂಟ್ರೆಸ್ಟ್ ಉಂಟು ಸರ್.
ಸರಿ, ಮಗ ಹಾಡ್ತಾನೆ.
ಹಾಡ್ತಾನೆ.
ಮಗನ ಹಾಡನ್ನು ಕೂಡ ಒಮ್ಮೆ ಕೇಳೋಣ ಅಲ್ಲ?
ಆಯ್ತು ಸರ್, ಆಯಿತು.
ವೀಕ್ಷಕರೇ, ಗಿರಿಜಕ್ಕೆ ಹೇಳ್ತಾ ಇದ್ರು ಮಗ ಕಲ್ತಿದ್ದಾನೆ ಹಾಡು, ಅವರು ಕೂಡ ಹಾಡ್ತಾರೆ ಅಂತ. ನಮ್ಮ ಜೊತೆಗೆ ಅವರ ಮಗ ಪವನ್ ಇದ್ದಾರೆ. ಪವನ್ ನಮಸ್ತೆ.
ನಮಸ್ತೆ.
ತಮಗೆ ಯಾಕೆ ಇಂಟ್ರೆಸ್ಟ್ ಬಂತು ಈ ಹಾಡನ್ನು ಹಾಡಲಿಕ್ಕೆ?
ನನಗೆ ಹೆಚ್ಚಾಗಿ ದೈವಾರಾಧನೆ ಒಂದು ಆಸಕ್ತಿ ಇತ್ತು.
ಹ್ಞೂ
ದೈವಾರಾಧನೆ ಎಂದು ಪಾರಿ ಹೇಳುವಂಥ, ದೈವದ ಮಧ್ಯಸ್ಥಿಕೆ
ಹ್ಞೂ
ಮಾಡುವಂಥ ಕೆಲಸ ಸೇವೆಯನ್ನು ಮಾಡ್ತಿದ್ದೇನೆ.
ಸರಿ.
ಹಿರಿಯರ ಆಶೀರ್ವಾದದಿಂದ ಒಂದು ಬಂದಿದೆ.
ಹ್ಞೂ
ಅದೇ ರೀತಿ ಕೂಡ ಈ ಶೋಭಾನೆ ಅಂತ ಹೇಳುವಂಥದ್ದು ಸಾಂಪ್ರದಾಯಿಕವಾಗಿ ಹಿರಿಯರು ಆಚರಣೆ ಮಾಡಿಕೊಂಡು ಬಂದಂಥ ವಿಷಯ.
ಹ್ಞೂ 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 ಹ್ಞೂ
ತಾಯಿ ಹೇಳ್ತಾರೆ, ತಾಯಿ ಹೇಳುವಾಗ ತಾಯಿ ಒಂದು ಫಂಕ್ಷನಿಗೆ ಮೊದಲು ಯಾವುದೇ ಮೊದಲು ಫಂಕ್ಷನಿಗೆ ಹೋಗುವಾಗ ಸ್ವಲ್ಪ ಕಲಿತಾರೆ.
ಹ್ಞೂ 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 ನೀವು ಕೂಡ ಕಲ್ತ್ರಿ ಅಲ್ವಾ?
ಅದನ್ನು ಕೇಳಿ ಕೇಳಿ ನಾನು ಕೂಡ ಕಲ್ತಿ ಹೇಳುವಂಥ ಆಯಿತು.
ಬಹುಶಃ ಈ ಭಾಗದಲ್ಲಿ ದೈವದ ಮಧ್ಯಸ್ಥರಾಗಿ ಪಾರಿ ಹೇಳಲಿಕ್ಕೆ ನೀವು ಕೂಡ ಹೋಗ್ತೀರಿ.
ಹಾಂ ಹೌದು ಸರ್, ಹೋಗ್ತೇವೆ.
ಎಷ್ಟು ವರ್ಷ ಆಯಿತು ಈ ಆಸಕ್ತಿ ಬಂದದ್ದು ಹೇಗೆ?
2-3 ವರ್ಷ ಆಯಿತು. ಆಸಕ್ತಿ ಅಂದರೆ ಹಿರಿಯರಿಗೆ, ನಮ್ಮ ಹಿರಿಯರಿಗೆ ದೈವದ ಮೇಲೆ ಅಪಾರ ನಂಬಿಕೆ ಮತ್ತು ನನ್ನ ತಾತ, ಅಮ್ಮನ ತಾತ ಅವರು ಊರುಗೌಡರು ಆ ಆಚರಣೆ ಪದ್ಧತಿಯನ್ನೆಲ್ಲ ಆಚರಿಸ್ತಿದ್ರು.
ಹ್ಞೂ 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 ಹ್ಞೂ
ಹಾಗೆ ನಮ್ಗೆ ಕೂಡ ಒಂದು 4 ಕಡೆ ಹೋಗುವಾಗ ದೈವ ಪಾರಿ ಕೇಳುವಾಗ ನನಗೊಂದು ಹೇಳ್ಬೋದಲ್ಲ ಅಂತ ಒಂದು ಆಸಕ್ತಿ ಬಂತು.
ಹ್ಞೂ
ಹಾಗೆ ದೈವದ ಕೃಪೆಯಿಂದ ನಾನು ಪ್ರಾರಂಭ ಮಾಡಿದೆ.
ಸರಿ, ಓಕೆ. ಬಹುಶಃ ಇದನ್ನು ಸಾಕಷ್ಟು ಅಧ್ಯಯನ ಕೂಡ ಮಾಡಿದಿರಿ, ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್.
ಓಕೆ, ಇದು ಯಾವುದು ಹಾಡ್ತೀರಿ ಸೋಬಾನೆ?
ಶೋಭಾನೆ ಈಗ ಹೆಣ್ಣಿಳಿಸಿಕೊಡುವುದು, ವಧುವನ್ನು ವರನ ಕಡೆಯವರಿಗೆ ಒಪ್ಪಿಸಿಕೊಡುವಂಥ ಶೋಭಾನೆ.
ಹ್ಞೂ ಹ್ಞೂ ಸರಿ.
ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನ್ನು ತುಂಬಲೊಪ್ಪಿಸುವೆವು.
ಮರೆಮೋಸ ಕುಂಕುಗಳ ಅರಿಯದೆ ಬೆಳೆದವಳು, ಇನಿತು ವಿಶ್ವಾಸವನು ಕಂಡರಿಯಳಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು, ಸಹಿಸಿಕೊಳ್ಳಿರಿ ಮಗುವನ್ ಒಪ್ಪಿಸುವೆವು. ಕಠಿಣಗಳ ನೆಲಹಲ್ ಸುರಿಯದುರಿ ಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ. ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆವಿನರಲ್ಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿವಳು. ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ, ಎಂದೆಂದಿಗೂ ಇವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರುತಿ ಬೆಳೆಯುವಳಿವಳು ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಮರುಕಳಿಸಲಿ. ನಿನ್ನ ಮಡದಿಯ ಕೊಂಡು ಸುಖವಾಗಿರು ಮಗುವೆ, ನಿಮ್ಮ ಸೊಸೆ ಸೋದರಿಯ ಕೊಳ್ಳಿರಿವಳ. ಜೀವನದಿ ಸಾಗರದಿ ಸಂಸಾರ ನೌಕೆಯಲಿ ಅದರಿಪ ಹುಟ್ಟಿದಂತ ಜೀವಿಯವಳು. ಕೈ ಬಿಡದೆ ಕಾವುದೈ ಪ್ರೇಮಾದಿಂದನು ದಿನವು, ಇಂದಿನೆಂದಿಗೂ ನಿಮ್ಮವಳು ಇವಳು. ಅತ್ತೆ ಮಾವಂದಿರನು ತಾಯಿ ತಂದೆಂದರಿತು, ನಿತ್ಯ ನಿರ್ಮಲೆಯಾಗಿ ಸೇವೆಯನು ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರು ಇಲ್ಲ, ಪತಿಯೇ ಗತಿ ನಿನಗೆ ಪತಿಯೇ ಸರ್ವಸ್ವವು. ಪಾದ ಸೇವೆಯ ಮಾಡು ದಾಸಿಯಂತಿರು ನೀನು, ಪತಿಯ ಗೃಹ ಕೃತ್ಯದೊಳು ಮಂತ್ರಿ ನೀನವಗೆ. ಉಣಿಸುಗಳ ನೀಡಲಾತನ ಮಾತೇ ನೀನು, ಪ್ರೀತಿಯಿಂದೊಡಗೂಡಿ ಸಂತಸದಿ ಬಾಳು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ. ಆ ಮನೆಯ ಅವರೇ ನಿನ್ನವರು ಮುಂದೆ, ಅವರೇ ತಾಯಿಗಳು ಸುಖರು, ಭಾಗ್ಯವನ್ನು ಬೆಳೆಸುವವರು, ಅವರೇ ದೇವರು ನಿನ್ನ ದೇವರುಗಳು. ತೊಡರುಗಳ ಸಹಿಸಿ ಬಡತನದ ಕಡಲಿನಲ್ಲಿ ದಡ ಸೇರುತ್ತಿದ್ದೆ ಮಗಳೇ, ನಾನೇನು ಕೊಡಲಿ ನಿನಗೆ. ಹೋಗುವಾಗ ಅಗಲಿಕೆಯ ಉಪದೇಶ ನಿನಗೆ, ಪತಿಗೆ ಸತಿ ಎಂಬ ಶ್ರುತವಚನವನ್ನು ಮತಿಯವಳೆ ನೀನು ನಡೆಸುತ್ತ ಬಾಳು. ಪತಿಯ ಮಾತುಗಳ ಅಲ್ಲೆಗಳೆಯದಿರು ನೀನು. ದೇವರಿತ್ತಹ ವಸ್ತು ವಾಹನವ ಕೊಡಲೇ, ಬಡತನದಿ ಬೆಂದು ಬಡವರಾಗಿರುತ್ತಿದ್ದು ತೊಡರುಗಳ ಸಹಿಸಿ ಬಡತನದ ಕಡಲಿನಲಿ ದಡ ಸೇರುತ್ತಿದ್ದೆ. ಪತಿಯೇ ಪರದೈವವೆಂದು ನಂಬುವದುವೇ, ನಿಲ್ಕಣ್ಣುರಿಸಿಕೋ ಮುದ್ದು ನೀನಳದಿರು. ತಾಯಿರ ತಂದೆಯಿರ ಕೊಳ್ಳಿರಿವಳ, ಎರಡು ಮನೆ ಹೆಸರು ಖ್ಯಾತಿಗಳ ಉಳಿಸುವಂತೆ ತುಂಬಿದಾಯುಷ್ಯದಲ್ಲಿ ಬಾಳಿ ಬದುಕು ನೀ ಮಗಳೇ. ಪರಮವೈಭವದಿಂದ ತಮ್ಮ ಇಷ್ಟಮಿತ್ರರೊಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಾಣದ ಮುಖ್ಯಸ್ಥರು ಮಹನೀಯರು ಯಾರಯ್ಯ? ಹಾಗಾದರೆ ನಾವು ಪೂರ್ವ ಪದ್ಧತಿಯಂತೆ ವಿಜ್ಞಾಪನೆಯನ್ನು ಮಾಡಿ ಸೂರ್ಯ ಎಂಬ ಪುರುಷನಿಗೆ ನಕ್ಷತ್ರ ಎಂಬ ಕನ್ನಿಕೆಯನ್ನು ವಧುವರನ್ನಾಗಿ ಮಾಡುವುದೆಂದು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತನ ಮಾಡೋಣಂತಾಯ್ತಲ್ಲವೋ? ಹಾಗಾದರೆ ವಾಗ್ದತ್ತನ ಮೇಲೆಗೆ ಉಭಯ ಸಮಸ್ತರು ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನ ಖಚಿತವಾದ ಮಂಟಪದಲ್ಲಿ ಸಮಸ್ತ ಬಂಧು ಬಾಂಧವರ ಸಮಕ್ಷಮದಲ್ಲಿ ನಮ್ಮ ಕನ್ಯಾರತ್ನವನ್ನು ದಾರಿ ಎರೆದು ಕೊಟ್ಟಿರುವೆಷ್ಟೇ. ಹಾಗಾದರೆ ನಿನ್ನೆ ದಿವಸ ಪುರುಷನನ್ನು ಮನ್ಮಥನಂತೆಯೂ ಕನ್ನಿಕೆಯನ್ನು ರತಿದೇವಿಯಂತೆಯೂ ಶೃಂಗರಿಸಿದಲ್ಲಾಗಲಿ ರೂಪ ಲಾವಣ್ಯದಲ್ಲಾಗಲಿ ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ಕಾಮ ಚಕ್ರೇಶ್ವರನ್ನು ಹೋಲುವಂತ ಪುರುಷನ ದಿವ್ಯ ಹಸ್ತಗಳನ್ನು ಚಾರು ಹಸ್ತಗಳನ್ನಾಗಿ ಮಾಡಿದಲ್ಲಿ ಯಾವುದೇ ಒಂದು ಕುಂದು ಕೊರತೆ ಕಂಡಿಲ್ಲವಷ್ಟೇ. ಹಾಗಾದರೆ ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುವಾಗ 12 12 24 ವರಗಳನ್ನು, ಉಡಲು ವಸ್ತ್ರಾಭರಣವನ್ನು, ತೊಡಲು ಚಿನ್ನವನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಯ ಗಿಂಡಿಯನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ. ಹೀಗೆ ನಾವು ಕೊಟ್ಟ ಅಲ್ಪ ಐಶ್ವರ್ಯಕ್ಕೆ 1ಕ್ಕೆ 10, 10ಕ್ಕೆ 100, 100ಕ್ಕೆ 1000 ಗಟ್ಟಲೆ ಮಾಡಿ ಅಭಿವೃದ್ಧಿಪಡಿಸಿ ಕೀರ್ತಿ ತರುವಂತೆ ಮಾಡುವವರು ಯಾರಯ್ಯ?
ಹಾಗಾದರೆ ನಮ್ಮ ಮುದ್ದು ಬಾಲಕಿಗೆ ಕಡೆಬಾಯಿ ಹಲ್ಲು ಬರಲಿಲ್ಲ, ನೆತ್ತಿ ಎಣ್ಣೆ ಆರ್ಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ಬುದ್ಧಿ ಜ್ಞಾನ ಬರಲಿಲ್ಲ, ಹಸಿ ಕಡಿಯಲರಿಯಲು ಒಣಗಿಲು ಮುರಿಯಲರಿಯಲು, ಅಂಗಡದಲ್ಲಿ ಆಟವಾಡಿ ಹಾಲನ್ನವನ್ನು ಉಂಡು ಮೆಟ್ಟಿಲಲ್ಲಿ ಓಡಿ ತೊಟ್ಟಿಲಲ್ಲಿ ಮಲಗಬೇಕೆಂಬ ಮುದ್ದು ಬಾಲಕಿಗೆ ಬೋಧನೆಯನ್ನು ಬೋಧಿಸುವಂತಹ ಬೋಧಕರು ಯಾರಯ್ಯ? ಹಾಗಾದರೆ ನಮ್ಮ ಮುದ್ದು ಬಾಲಕಿ ಮಾವನವರ ಮನಗುಣವನ್ನರಿಯಲು ಅತ್ತೆಯ ಅತಿ ಕೆಲಸ ಗೊತ್ತಿಲ್ಲ, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಕುಟುಂಬದ ಕೂಟಕ್ಕೆ ಕೂಡಿದವಳಲ್ಲ. ಹೀಗಿರುವಾಗ ಮಾತಿನಲ್ಲೇನಾದರೂ ಕಲಹಗಳುಂಟಾದರೆ ಆ ಕಲಹಗಳನ್ನು ಉಪಶಮನ ಮಾಡುವಂತಹ ಉಪಾಶಯಕರು ಯಾರಯ್ಯ? ಹಾಗಾದರೆ ದಿಬ್ಬಾಣದ ಮಹಾಶಯಕರೇ, ನಾವು ಹೇಳಿದ ಮಾತಿಗೆ ಎರಡೆನ್ನದೆ ನಾವು ಕೊಟ್ಟ ಕನ್ಯಾರತ್ನವನ್ನು ಭಕ್ತ ವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೂ, ಕೂರ್ಮೇಶನು ನರಹರಿಯನ್ನು ಕಾಯುವಂತೆಯೂ, ಹಸು ತನ್ನ ಎಳೆಗರವನ್ನು ಪ್ರೀತಿಸುವಂತೆಯೂ ಪ್ರೀತಿಸುವಾಗಿ ನಂಬುತ್ತೇವೆ. ಹಾಗಾದರೆ ಈ ನವದಂಪತಿಗಳಿಗೆ ಭಕ್ತ ವತ್ಸಲನ ನಾಭಿಕಮದಲ್ಲಿ ಸ್ಥಾನವಿತ್ತವನಾದ ಕ್ಷೀರಾಶಯನಾದ ಶ್ರೀಮನ್ ನಾರಾಯಣನೇ ಕಾಪಾಡಲೆಂದು ನಾವೆಲ್ಲ ಹರಸೋಣ. 10 ಕುಟುಂಬ 18 ಗೋತ್ರ ಜಾತಿ ಕುಲಸ್ಥರ ಸಮಸ್ತ ಬಂಧು ಬಾಂಧವರಲ್ಲಿ ಕೇಳಿಕೊಂಡು ವಧುವನ್ನು ವರರ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ.
ಪ್ರಿಯ ವೀಕ್ಷಕರೇ, ನಮ್ಮ ಈ ಹಿಂದಿನ ಎಪಿಸೋಡ್ಗಳಲ್ಲಿ ತಾಯಿ ಮತ್ತು ಮಗಳು ಸೋಬಾನೆ ಹಾಡಿರುವುದನ್ನು ನೀವು ಕೇಳಿದ್ದೀರಿ. ಆದರೆ ಇದೇ ಪ್ರಥಮ ಬಾರಿಗೆ ತಾಯಿ ಮತ್ತು ಮಗ ಸೋಬಾನೆ ಹಾಡಿದ್ದಾರೆ ಮತ್ತು ಇದೇ ಪ್ರಥಮ ಬಾರಿಗೆ ಒಬ್ಬ ಯುವಕ ಸೋಬಾನೆ ಹಾಡುಗಳನ್ನು ಕೇಳಿದ್ದಾರೆ. ಪವನ್ ಹಾಡಿದಂಥ ಸೋಬಾನೆ ಹಾಡುಗಳನ್ನು ಹೆಣ್ಮಕ್ಳೆಲ್ಲ ಕೇಳಬೇಕು, ಅವರು ಪವನಿಂದ ಪ್ರೇರಣೆಯನ್ನು ಪಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬಟ್ ತಾವು ಕೂಡ ಈ ಎಪಿಸೋಡನ್ನು ಗಮನಿಸ್ತಾ ಇರ್ತೀರಿ ಅಂತ ಭಾವಿಸಿದ್ದೇನೆ. ಏನೆನಿಸ್ತದೆ ಇದರ ಬಗ್ಗೆ?
ತುಂಬ ಖುಷಿ ಆಗ್ತದೆ. ನಮ್ಮ ಹಿಂದಿನ ಕಾಲದಿಂದ ಆಚರಿಸ್ಕೊಂಡು ಬಂದ ಸಂಸ್ಕೃತಿಯನ್ನು ಸುದ್ದಿ ಚಾನೆಲ್ ಪ್ರಸಾರ ಮಾಡಿ ಎಲ್ಲರ ಮನೆ ಮುಟ್ಟುವಾಗೆ ಮಾಡ್ತಿದ್ದಾರೆ. ಹೀಗೆ ನಾವು ಹಾಡಿದರೆ ಇನ್ನೊಬ್ಬರಿಗೆ ಕೂಡ ಇಂಟ್ರೆಸ್ಟ್ ಬರ್ತದೆ, ನಾವು ಕೂಡ ಕಲಿಬೋದು ಅಂತ ಆ ಉದ್ದೇಶವನ್ನು ಇಟ್ಟುಕೊಂಡು ತಾಯಿ ಹಾಡ್ತಿದ್ದಾರೆ. ಅದರೊಟ್ಟಿಗೆ ನಾನು ಹಾಡುವ ಅಂತ ಹೇಳಿ ಒಂದು ಮನಸ್ಸಾಯಿತು, ಹಾಗೆ ಕಲ್ತಿದ್ದೆ.
ಓಕೆ, ತಾವೇನು ಹೇಳ್ತೀರಿ?
ಇದೊಂದು ಕಾರ್ಯಕ್ರಮವನ್ನು ಸುದ್ದಿ ಚಾನೆಲ್ ತಗೊಂಡು ಬಂದದ್ದು ಒಳ್ಳೆಯದಾಯಿತು ಸರ್. ಎಲ್ಲರಿಗೂ ಗುರು ಹಿರಿಯರಿಂದಲೇ ಬಂದಂತಹ ಈ ಒಂದು ಸೋಬಾನೆ ಹಾಡುಗಳನ್ನು ಸುದ್ದಿ ಚಾನೆಲ್ ಎತ್ತಿ ಹಿಡಿದದ್ದು ತುಂಬ ಸಂತೋಷದ ವಿಷಯ.
ಓಕೆ, ಪ್ರಿಯ ವೀಕ್ಷಕರೇ, ಇದು ತಾಯಿ ಮತ್ತು ಮಗ ಇಬ್ಬರು ಸೋಬಾನೆ ಹಾಡುಗಳನ್ನು ಹೇಳಿದ್ದಾರೆ. ಶ್ರೀಮತಿ ಗಿರಿಜಾ ಅಚ್ಯುತಗೌಡ ದೊಡ್ಡಿಹಿತ್ಲು ಮತ್ತು ಪವನ್ ದೊಡ್ಡಿಹಿತ್ಲು ಅವರು ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಖಂಡಿತವಾಗಿ ಇದು ಮುಂದಿನ ಹಂತಕ್ಕೆ ಈ ಒಂದು ಪರಂಪರೆ ದಾಟಬೇಕಿದ್ರೆ ಇಂಥ ಯುವ ಪೀಳಿಗೆ ಕೂಡ, ಯುವ ಮನಸ್ಸುಗಳು ಕೂಡ ಇದನ್ನು ಕಲಿಬೇಕು, ಪ್ರಸ್ತುತಪಡಿಸಬೇಕು. ಆ ಮೂಲಕ ನಮ್ಮ ಅದಮ್ಯವಾಗಿರುವಂಥ ಅಪೂರ್ವವಾಗಿರುವಂಥ ಒಂದು ಜಾನಪದ ಸಂಸ್ಕೃತಿ ಅದು ಮುಂದೆ ಹೋಗ್ತದೆ ಎನ್ನುವುದು ನಮ್ಮ ಆಶಯ ಕೂಡ. ದೊಡ್ಡಿಹಿತ್ಲುವಿನಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ ಹಾಗೂ ಸುದ್ದಿ ಬಳಗದ ಕುಶಾಂತ್ ಕೊರತಿಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia. ನಮಸ್ತೆ.
ಆರತಿ ಎತ್ತಿರೆ ವಾರಿಜ ಮುಖಿ ಸೀತಾದೇವಿಗೆ, 14 ಲೋಕವಾಳುವ ಶ್ರೀರಾಮಚಂದ್ರಗೆ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ಗಂಗೆ ಗೌರಮ್ಮನ ಗುಂಬಕ್ಕೆ ದೇವ ಪೂಜೆ.
ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮುಡಿಯೊಳಗಿಡಲು ತಂದಿರುವೆವು. ಪರಮವೈಭವದಿಂದ ತಮ್ಮ ಇಷ್ಟಮಿತ್ರರೊಡಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಾಣದ ಮುಖ್ಯಸ್ಥರು ಮಹನೀಯರು ಯಾರಯ್ಯ?
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.